Breaking news.
Taluk ಮಟ್ಟದ ಸಹನಾ ಮಹಿಳಾ ಒಕ್ಕೂಟದಲ್ಲಿ ಕೌಶಲ್ಯ ತರಬೇತಿಯಲ್ಲಿ ಮಹಿಳೆಯರಿಗೆ ಒಂದು ದಿನದ ಕಾರ್ಯಾಗಾರ ಉದ್ಘಾಟನೆ ಮಾಡಿ ಮಾತನಾಡಿದರು. ನಗರದ ಶ್ರೀ ಶಕ್ತಿ ಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮಹಿಳಾ ಸಬಲೀಕರಣ ಪ್ರಯುಕ್ತ ಶ್ರೀ ಶಕ್ತಿ ಸಂಘದ ಮಹಿಳೆಯರಿಗೆ ಭವಿತಾ ಮಹಿಳಾ ಒಕ್ಕೂಟ ಹಾಗೂ ಶಾಂತಿನಿಕೇತನ್ ಶಿಕ್ಷಣ ಮತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ವತಿಯಿಂದ ಜಾಗೃತಿ ಸೇವಾ ಸಮಿತಿ ಬೆಂಗಳೂರು ಹಾಗೂ ರಾಷ್ಟ್ರೀಯ ಕಾಮಧೇನು ಆಯೋಗದ ಸಹಯೋಗದೊಂದಿಗೆ ತಾಲೂಕು ಮಟ್ಟದ ಸಹನಾ ಮಹಿಳಾ ಒಕ್ಕೂಟದಲ್ಲಿ ಕೌಶಲ್ಯ ತರಬೇತಿಯಲ್ಲಿ ಮಹಿಳೆಯರಿಗೆ ಒಂದು ದಿನದ ಕಾರ್ಯಾಗಾರ ಉದ್ಘಾಟನೆ ಮಾಡಿ ಮಾತನಾಡಿದ ಕೌಶಲ್ಯ ಕಲಾ ತರಬೇತುದಾರ ತಿಮ್ಮರಾಜ್, ದೇಶೀಯ ತಳಿ ಹಸುಗಳ ಗಂಜಲ ಸಗಣಿಯಿಂದ ವಿವಿಧ ರೀತಿಯ ಎಣ್ಣೆ ದೀಪಗಳ ತಯಾರಿಕೆ ಹಾಗೂ ನಮ್ಮ ಸಂಸ್ಕೃತಿಯ ದೇವರ ವಿಗ್ರಹಗಳ ತಯಾರಿಕೆ, ಚಿತ್ರಕಲೆ, ಪೇಂಟಿಂಗ್ ಸೇರಿದಂತೆ ಹಲವು ರೀತಿಯ ಕೌಶಲ್ಯ ತರಬೇತಿಗಳನ್ನು ನೀಡುವುದಾಗಿ ತಿಳಿಸುವುದರೊಂದಿಗೆ ಮುಂದಿನ ತಿಂಗಳು ರಾಜ್ಯೋತ್ಸವಕ್ಕೆ ಕಾಮಧೇನು ಸಗಣಿಯಿಂದ ತಯಾರಿಸಿದ ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಸರ್ಕಾರ ನಮ್ಮ ಕೌಶಲ್ಯ ತಯಾರಿಕೆ ವಸ್ತುಗಳಿಗೆ ಸೂಕ್ತ ಮಾರುಕಟ್ಟೆ ಕಲ್ಪಿಸಿಕೊಡಬೇಕೆಂದು ಈ ಮೂಲಕ ತಿಳಿಸಿದರು.
ವಿತರಣೆ ಮಾಡ್ತೀವಿ ಸರ್, ನಿಮ್ಮ ಹತ್ರ ನಾವು ತೊಗೊಂಬಂದು ನೀವು ನಮಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಸುಮಾರು ಐದಾರು ಬಾರಿ ನಾನು ಕರೆ ಮಾಡಿದಾಗ ಕೂಡ ಸರ್ ನಿಮಗೆ ಎಷ್ಟು ಸಾಧ್ಯವಾದರೆ ಅಷ್ಟೊಂದು ಪ್ರಯತ್ನ ಮಾಡಿ ನಾವು ಕೊಡ್ತೀರಿ ಅಂತ ಹೇಳಿದರು. ನಾನು ಸ್ವಲ್ಪ ಇನ್ನೂ ದೊಡ್ಡದು ಬೇಕು, ಒಂದು 2 ಅಡಿ ಬೇಕು, 3 ಅಡಿ ಬೇಕು ಅಂತೇಳಿ ನಾನು ಫೋನ್ ಕರೆ ಮುಖಾಂತರ ಸರ್ನ ವಿನಂತಿ ಮಾಡ್ಕೊಳ್ತಿದ್ದೆ. ಸರ್ ಭಾಳ ಡಿಮ್ಯಾಂಡ್ ಇದೆ, ನಮ್ಗೆ ಸಿಗ್ತಾ ಇಲ್ಲ, ನಿಮಗೆ ಅಷ್ಟು ನಾನು ಎಷ್ಟಾಗ್ತದೆ ಅಷ್ಟು ವಿತರಣೆ.
ನಮ್ಮ ಶ್ರೀ ಇದು ಸಿ ಸಿ ಸಂಜೀವನಿ ಅಡಿಯಲ್ಲಿ CRP ಆಗಿ ಕೆಲಸ ಮಾಡ್ತಾ ಇದ್ರು. ಆಗ ಅದರಲ್ಲೆಲ್ಲ ನಾವು ಕೆಲಸ ಮಾಡಿದ್ದೀವಿ 2014ರಲ್ಲಿ. ಆ ದಿನ ಅವರು ನಮಗೆ ಸರ್ಟಿಫಿಕೇಟ್ CO madam ಕಡೆಯಿಂದ ಇವ್ರ ಮೂಲಕ.
ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸ ಮಾಡಲು ಇಚ್ಛಿಸುವ ಮಹಿಳೆಯರಿಗೆ ಉಚಿತ ಊಟ, ಉಚಿತ ವಸತಿಯೊಂದಿಗೆ ಮಹಿಳಾ ಅಭ್ಯರ್ಥಿಗಳನ್ನ ಸಂಸ್ಥೆಗೆ ನೇರ ನೇಮಕಾತಿಯನ್ನ ಮಾಡಿಕೊಳ್ಳಲಾಗುವುದು. ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸ ಗೊತ್ತಿಲ್ಲದ ಮಹಿಳೆಯರಿಗೆ ಸರ್ಕಾರದ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಉಚಿತವಾಗಿ ಕೆಲಸ ಕಲಿಸಿಕೊಡಲಾಗುವುದು. ಮೊದಲ 7 ತಿಂಗಳು ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸವಿದ್ದು, ನಂತರ ಮುಂದಿನ ಬಡ್ತಿಗೆ ಶಿಫಾರಸು ಮಾಡಲಾಗುವುದು. ವಿದ್ಯಾರ್ಹತೆ 5ನೇ ತರಗತಿ, 7ನೇ ತರಗತಿ, SSLC ಮತ್ತು PUC ಒಳಗೆ ಮಾತ್ರ. ಮಹಿಳೆಯರಿಗೆ ಮಾತ್ರ ಸುವರ್ಣ ಅವಕಾಶ. ವಯೋಮಿತಿ 18ರಿಂದ 25 ವರ್ಷದ ಮಹಿಳೆಯರಿಗೆ ಮಾತ್ರ. ಉಚಿತ ಊಟ, ಉಚಿತ ಪ್ರತ್ಯೇಕ ವಸತಿಯೊಂದಿಗೆ ಮೊದಲ 2 ತಿಂಗಳಿಗೆ ಸ್ಟೈಪಂಡರಿ 10,000 ಇದ್ದು, ನಂತರ ಸಂಬಳ ತಿಂಗಳಿಗೆ 10,000ದಿಂದ 25,000ದವರೆಗೆ ಇರುತ್ತದೆ. ಇದು ಮಹಿಳೆಯರಿಗೆ ಮಾತ್ರ, ಏಜೆನ್ಸಿ ಅಲ್ಲ. ಇದು ಸರ್ಕಾರದ ಮಾನ್ಯತೆ ಪಡೆದ ಸಂಸ್ಥೆಗೆ 900 ಮಹಿಳಾ ಅಭ್ಯರ್ಥಿಗಳಿಗೆ ನೇರ ನೇಮಕಾತಿ. ಮೊದಲು ಬಂದವರಿಗೆ ಮೊದಲಾದ್ಯತೆ. ಸಂಪರ್ಕಿಸಿ 8792264665, 879226.